ಏ ನನ್ನ ಪಾಂಡ್ಯಗಳು ಬರೋದು ಕೊಟ್ಟಿದೆ ನನಗೆ ಲಕ್ಷಿಗಳಲ್ಲ ಅವ್ರಿಗೇನಿದೆ ಒತ್ತೂರು ಪ್ರಕಾಶ್ಗೆ ನ್ಯಾಯಾಲಯಗೂ ಬೈಲ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಆ ಕನೆಕ್ಟು ತಪ್ಪಾಗ್ಬಿಟ್ಟಿದ್ದಾರೆ ಕನೆಕ್ಟು ತಪ್ಪಾಗ್ಬಿಟ್ಟಿದೆ ಅವ್ರಿಗೆ ನಾವು ಅವರೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ದರಂತೆ ಅದರಲ್ಲಿ ನಾವು ಅನಿಲನ ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅನಿಲನ ನಾವು ಇಪ್ಪತ್ತೈದು ಪರ್ಸೆಂಟೇಜು ದುಡ್ಡು ತಗೊಂಡು ಇದು ಮಾಡಿದ್ದಾರೆ ಅಂತ ಒತ್ತೂರು ಪ್ರಕಾಶ್ ಹೇಳಿದ್ದಾರೆ ಒತ್ತೂರು ಪ್ರದಾಶ್ ಹೇಳ್ತೀನಿ ಋತು ಪ್ರಕಾಶ್ ಅವರ ನಿಮಗೆ ಮಂತ್ಲಿ ಇನ್ಕಮ್ ಏನು ನಿಮಗೆ ಮೊದಲು ಮತ್ತಿಟ್ಟು ಆಫೀಸರ್ಸ್ ಕೊಡುವಂಥ ಅಂತ ಅದೇ ನಿಮ್ ಜೂನಾದ ಆಗಿತ್ತು ಪಾಂಡ್ಯಗಳು ಬರೋದು ಕೋಟಿಗಳೇ ಲಕ್ಷ ನನ್ನ ಪಾಂಡ್ಯಗಳು ಬರೋದು ಕೋಟಿಗಳೇ ನನಗೆ ಲಕ್ಷ್ಮೀಲ್ಲ ನನಗ್ ಬರೋದಕ್ಕೆ ಖರ್ಚು ಮಾಡೋದೇ ನನ್ನ ಕೈಯ್ಯಲ್ಲಿ ಹಾಕ್ತಾ ಇಲ್ಲ ಖರ್ಚು ಬರೋದು ಮಾಡ್ತಾ ಇಲ್ಲ ನನಗೆ ನನಗ್ ಬರವಾದ ಖರ್ಚು ಮಾಡೋದೇ ನನ್ನ ಕೈಯ್ಯಲ್ಲಿ ಹಾಕ್ತಾ ಇಲ್ಲ ನನಗ್ ಬರೋದು ಖರ್ಚು ಮಾಡೋಕೆ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದು ಏನಪ್ಪ ಏನಾದ್ರು ಕೊಡಿಸ್ತೀನಿ ನನಗೇನು ಕೊಡಿಸ್ಬಿಟ್ಟು ನೀನು ಕೊಡ್ತೀನಿ ಒಂದು ಕೋಟಿ ಒಂಬತ್ತು ಒಂದು ನಾವು ಎಸ್ ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಚೆಕ್ ಕೊಟ್ಟು ಕೊಡಿಸಿದೆ ನಾನು ಆ ತರ ಒಂದು ಸುಳ್ಳಿಯಲ್ಲಿ ಹೋಗಬಾರದು ನಾನು ಆ ತರ ಶ್ರೀಮಂತ ನಾನು ಇನ್ನೊಂದು ಕೋರ್ಟ್ ಮಾಡಿಕ ಬರ್ತದೆ ಇಲ್ಲಿ ರವಲ್ಯೂ ಎಷ್ಟು ನೇಳ್ಕೊಳ್ಳೋಕೆ ಆಗೋದಿಲ್ಲ ಎಷ್ಟೇ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಸರ್ ಅವರಿಗೆ ಇವಾಗ ಕೆಲಸ ನನಗೆ ಬೇಗ ಕೊಡ್ತೀನಿ ಅಂದ್ರೆ ಸೂಸೈಡ್ ಮಾಡ್ಕೋಬೇಕು ಆಯ್ತಪ್ಪ ಮಾಡ್ಕೋ ಹೋಗಿ ಅಂತ ಒಂದು ಏನೇನು ಒಡ್ ಕೆಲಸ ಇರ್ತದಿಲ್ಲ ಇವತ್ತು ಎಂತ ಇದ್ದೀನಿ ನಾವು ಹೆಸರು ಪರ್ಸೆಂಟೇಜ್ ತೊಗೊಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಗೇಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದು ಹೇಳ್ತಾರೆ ಹೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಎಂತ ಯಾರು ತಗೊಂಡಿದ್ದಾರೋ ಮೊದಲು ನೀವು ತಗೊಂಡಿರೋದು ಆ ಕಾಂಟ್ರಾಕ್ಟರೇ ಬಂದು ಹೇಳಿದ್ದಾರೆಪ್ಪ ನಮಗೆ ಬೇರೆಯವರಲ್ಲ ಅವರೇ ಹೇಳಿ ತಗೊಂಡಿರೋದು ಅವ್ರ ಮುಂದೆ ಕರ್ಕೊಂಬಂದು ಯಾಕಾದ್ರು ಹೇಳಿಸ್ಬಿಡು ಈ ತರ ಸುಳ್ಳು ಹೇಳ್ಕೊಂಡು ಬ್ರೈನ್ಗೂ ಕನೆಕ್ಟ್ ಇಲ್ಲದೆ ಇರೋ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಣ್ಣನ ಮೇಲೆ ಮಾತಾಡಿ ಮಾತಾಡಿ ಇವತ್ತು ನಿಮಗೆ ಏನು ಗತಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಣ್ಣನ ಮೇಲೆ ಮಾತಾಡಿ ಏನಾಗಿದೆ ನಿಮ್ ಮುಂದೆ ನಿಮಗೆ ಗೊತ್ತಾಗೋದಿದೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೇದನ್ನು ಮಾತಾಡೋದು ಕೆಟ್ಟದನ್ನು ಮಾತಾಡೋದು ಬಿಟ್ಟುಬೇಕು ಅಂತ ಹೊತ್ತು ಪ್ರಕಾಶ್ ಹೇಳ್ತಾ ಆಮೇಲೆ ಎಲ್ಲರೂ ನಾನು ಇಷ್ಟ ನಾವು ಒಂದೇ ಗುಂಟಲ್ಲಿ ವೀಕ್ಷಕರೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ